ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚಂಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ 2028ರಲ್ಲಿ ನಡೀತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾವ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಒಂದು ವಿಚಾರ. ಯಾಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಏನಿವಾಗ ಕರ್ನಾಟಕದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಸ್ಥಳೀಯ ಚುನಾವಣೆಗಳ ಈ ಪಟ್ಟಣ ಪಂಚಾಯಿತಿ ಮತ್ತು ಉಪಚುನಾವಣೆಗಳಾಗಿರ್ತಕ್ಕಂಥ ನಗರಸಭೆ ಚುನಾವಣೆಗಳಲ್ಲಿ ಯಾವ ಪಕ್ಷ ಹೆಚ್ಚಿಗೆ ಸ್ಥಾನಗಳನ್ನು ಪಡೆದು ಇವತ್ತು ಗೆದ್ದಿದೆ ಅಂತಕ್ಕಂಥದ್ದು ನಿಮ್ಮ ಮುಂದೆ ಹೇಳ್ತಾ, 28ರಲ್ಲಿ ಇದು ಮುನ್ಸೂಚಿ, ಇದು ದಿಕ್ಸೂಚಿ ಆ ಚುನಾವಣೆಗೆ. ಮತ್ತು ಯಾಕೆ ಯಾವುದೇ ಸರ್ಕಾರ ಉಪಚುನಾವಣೆಗಳು ಅಥವಾ ಕೆಲವು ಚುನಾವಣೆಗಳನ್ನು ನಡೆಸಿದ್ರೆ ಸ್ಥಳೀಯವಾಗಿ ಅಧಿಕಾರದಲ್ಲಿರ್ತಕ್ಕಂತಹ ಆಡಳಿತ ರೂಢ ಪಕ್ಷವಾಗಿರ್ತಕ್ಕಂಥ ಯಾವುದೇ ಪಕ್ಷ ಆಗಿರಲಿ, ಆ ಪಕ್ಷಕ್ಕೇ ಬಹುಮತ ಬರುತ್ತೆ. ಆದರೆ ಕರ್ನಾಟಕದಲ್ಲಿ ತದ್ವಿರುದ್ಧ, ಅದಕ್ಕೆ ವಿರುದ್ಧವಾಗಿ ಆಗಿರ್ತಕ್ಕಂಥ ಒಂದು ಚುನಾವಣೆ ಇದು. ಮತ್ತು ಏನಾಗಿದೆ? ಜನರಿಗೆ ಇವರ ಆಡಳಿತ ಇಷ್ಟ ಆಗಲಿಲ್ವಾ, ಅಥವಾ ಇವರು ನಡೆಸ್ತಕ್ಕಂಥ ಕಾರ್ಯ, ಅಭಿವೃದ್ಧಿ ಕಾರ್ಯಗಳು ಯಾವ ಜನಕ್ಕೆ ಹಿಡಿಸ್ಲಿಲ್ವಾ ಅಂತ ನಾವು ಪ್ರಶ್ನೆ ಮಾಡಿದಾಗ, ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು, 5 ಗ್ಯಾರಂಟಿ ಯೋಜನೆಗಳನ್ನು ತಂದ ದಿವಸದಿಂದ ಅನುಷ್ಠಾನಕ್ಕೆ ಕಾರ್ಯಗತವಾಗಿ ಮಾಡ್ತು. ಆದರೆ ಜನಸಾಮಾನ್ಯರ ಮೇಲೆ ಈ ಕಾರ್ಯಗಳು ಯಾವ ಥರ ಪ್ರಭಾವ ಬೀರಿದೆ ಅಂತಂದರೆ, ಯಾಕಂತಂದರೆ ವಿಶ್ಲೇಷಣೆ ಅಂತಕ್ಕಂಥದ್ದು ಅಥವಾ ರಾಜಕೀಯ ಪರವಾಗಿ ಮಾತಾಡ್ತಕ್ಕಂಥದ್ದು ಮತ್ತು ಏನೋ ಮಾಮೂಲಿಯಾಗೇ ಹೇಳ್ತಕ್ಕಂಥ ವಿಚಾರಗಳು ಇಲ್ಲಿ ಕಂಡು ಬರೋದಿಲ್ಲ. ಯಾಕೆ? ಅವರು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಗಳನ್ನ ಸಕ್ರಿಯವಾಗಿ ನಡೆಸ್.